ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ಸರ್, ನಮ್ಮದು ಸರ್ ನಾವು ನಾನು ಜೋಗೂರು ಗ್ರಾಮದ ರೈತರು, ರೈತ ದೌಲ್ ಸಾಬ್, ತಂದೆ ಅಹಮದ್ ಸಾಬ್ ಕಲ್ಕೇರಿ, ಸಾಕಿನ್ ಜೋಗೂರು, ತಾಲೂಕು ಜಿಲ್ಲಾ ಕಲಬುರಗಿ. ನಾವು ಸರ್ ತಲಾಟಿಯವರಿಗೆ ಅರವತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿವಿ ರೀ. ನಾವು ಹೊಡಮುಂದ ಹೊಂಡ ಕೊಟ್ಟಿವಿ. ಸರ್ ನಂಬರ್ ನೂರ ಎಪ್ಪತ್ತೈದು ಮತ್ತು ನೂರ ಎಪ್ಪತ್ತಾರು ಕಬ್ಜಾ ಪ್ರಕಾರ ಮಾಡಲಿಕ್ಕೆ ಕೊಟ್ಟಿವಿ. ಅದರಲ್ಲಿ ನೂರ ಎಪ್ಪತ್ತೈದು ಸರಿ ನಂಬರ್ ಮಾಡ್ಯಾರ ಸರ್. ಅದು ಒಂದು ವರ್ಷ ಎರಡು ವರ್ಷ ತಿರುಗಾಡ್ಸಿ ಮಾಡ್ಯಾರ, ಒಮ್ಮೆ ಮಾಡಿಲ್ಲ. ಅದು ಮತ್ತು ಸರ್ವೆ ನಂಬರ್ ನೂರ ಎಪ್ಪತ್ತಾರು ಕಬ್ಜಾ ಪ್ರಕಾರ ಮಾಡಂತ ಕೊಟ್ಟಿವಿ ಸರ. ಅದು ಬಾದಿನ ಅಂತ ಮಾಡ್ಯಾರ. ಅದು ಪಾಣಿ ಪ್ರಕಾರ ಮಾಡ್ಯಾರ. ನಾವು ಕಬ್ಜಾ ಪ್ರಕಾರ ಕೊಟ್ಟಿವಿ. ನಾವು ಅಂತಂದ್ರೆ ಡಿವೈಡ್ ಆಗಿದ್ವಿ. ಅದು ಚಲೋ ಇದ್ದವ್ರಿಗೆ ಸ್ವಲ್ಪ ಕಡಿಮೆ ಇಟ್ಟಾರ ಹೊಲ, ಸ್ವಲ್ಪ ಸಾದಾ ಇದ್ದವ್ರಿಗೆ ಮಡ್ಡಿ ಹೊಲ ಇದ್ದವ್ರಿಗೆ ಹೆಚ್ಚಿಟ್ಟಾರೆ. ಅದು ಪಾಣಿ ಪ್ರಕಾರ ಮಾಡ್ಯಾರ. ನಾವು ಕಬ್ಜಾ ಪ್ರಕಾರ ಬರ್ತಂತ ನಾವು ಕೊಟ್ಟಿವಿ ಸರ. ಅದ್ರ ಆರು ಎಕರೆ ಒಂದು ಗುಂಟೆದಾಗ ಅದು ಜಂಟಿ ಬರಬಾರ್ದು ಅಂತ ಹೇಳಿದ್ರು. ವಂಶಾವಳಿ ಪ್ರಕಾರ ಬರ್ತದೆ ಅಂತ ಹೇಳ್ಯಾರ. ಆರು ಎಕರೆ ಒಂದು ಗುಂಟೆದಾಗ ಅದು ಆರು ಎಕರೆ ಒಂದು ಗುಂಟೆ ಅಮ್ಮ ಸರ್ ಇದ್ದ ಹೆಸರಲ್ಲೇ ನಮ್ಮ ಮನೆ ಹೆಸರು ಮಾಡಿ ಅಂತ ಹೇಳಿ ಹೇಳಿದ್ರು ಎಸ್ ಪಿ ಸಾಹೇಬ್ ಹೆಸರಲ್ಲೇ. ಅದು ಜಂಟಿ ಬಂದ್ರೆ ಜಂಟಿ ಬರಬಾರ್ದು ಅಂತ ಹೇಳಿದ್ರು. ವಂಶಾವಳಿ ಪ್ರಕಾರ ಬರ್ತಂತ ತಲಾಟಿ ಸರ್ ಅವ್ರು ಹೇಳಿದ್ರು. ಆದ್ರೂ ನಾವು ಬರಬಾರ್ದಂತ ಕೊಟ್ಟಿವಿ. ಅದು ಒಂದು ವರ್ಷ ಆದ ನಂತರ ಮತ್ತು ಬಂದ್ರೆ ಅದು ಒಂದು ವರ್ಷ ಆದ ನಂತರ ಕೆಲ್ಸಕ್ಕೆ ಹೋಗಿದ್ದೀರಿ. ಹೋದ ನಂತರ ಅವರು ಅವಾಗ ಮೊನ್ನೆ ಹೇಳಿದ್ರು, ಅದು ಜಂಟಿ ತೆಗ್ಸಪ್ಪ, ಇಲ್ಲಿಕಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ, ಇಲ್ಲಿಕಂದ್ರೆ ನಾನು ಎಣ್ಣೆ ಕುಡಿಸಾಯ್ತೀನಿ, ಯಾಕಂದ್ರೆ ನಮ್ಗೆ ಸಾಲ ಭಾಳ ಆಗ್ಯದ. ಅದು ಬ್ಯಾಂಕಿನ ಸಾಲ ತೆಗೆಕಿಸಿ ನಾ ಮೂರು ಪಟ್ಟಿ ಕೊಟ್ಬಿಡ್ತೀನಿ. ಅದು ಹೊರಗಿನ ಸಾಲ, ಸಾಹುಕಾರ ಬಡ್ಡಿ ತೊಗೊಂಡ ಸಾಲ ಅದು. ಅದಕ್ಕೆ ನೀವು ಜಂಟಿ ತೆಗ್ಸ ಬಂದ್ರೆ ಅವಾಗ ಮರುದಿನ ಕೆಲಸ ಬಿಟ್ಟು ಬಂದಲ್ಲಿ ತುಮಕೂರಿಂದ ಬಂದ ನಂತರ ಇಲ್ಲಿ ತಲಾಟಿ ಸರ್ ಫೋನ್ ಮಾಡಿದ್ರು, ಸರ್ ನಮ್ಮ ತ ಜಂಟಿ ಅಂತಂದು ಜಂಟಿ ತೆಗೀರಿ ಸರ, ಆರು ಎಕರೆ ಒಂದು ಐತಿ ಜಂಟಿ ತೆಗೀರಿ ಮತ್ತು ಕಬ್ಜಾ ಪ್ರಕಾರ ಮಾಡಿ ಸರ್ ಹೊಲ ದಯಮಾಡಿ ಅಂತಂದಾಗ ಆಯ್ತಪ್ಪ ಮಾಡ್ತೀನಿ ಬಾ ಅಂತಂದ್ರು ಗುಲ್ಬರ್ಗ. ಹೋಗಿ ಹೋಗಿ ಬಂದು ಬರ್ನ ಗಾಡಿ ಮೇಲೆ ಸ್ಕೂಟಿ ಮೇಲೆ ಬಂದ್ರಿ. ಬಂದು ಬರ್ನ ಮಗನೇ ನೀನು ಬೆತ್ತಲೆ ಮಾಡಿಬಿಡ್ತೀನಿ ಮಗನ, ನಿನಗೆ ಮನ್ಸು ಮಾಡಿದ್ರೆ ನೀನು ಬೇಕಾದ ಬೇಕಾದೇ ಮಾಡ್ತೀನಿ. ಅವಾಚ್ಯ ಶಬ್ದಗಳಿಂದ ಪತ್ರಿಕಾ ಭವನ ಎದುರುಗಡೆನೆ ನಮ್ಮ ಊರವರು ಸಾಕ್ಷಿ ಭಾಳ ಬಂದಾರ, ಅವ್ರ ತಲಾಟಿ ಪ್ಯೂನು ಅವರ ಅವ್ರೇನಂತಾರೆ, ಹೇಳಪ್ಪ ಸಾಕ್ಷಿ ನಾ ಕೇಳಪ್ಪ, ನಾನು ನೌಕರಿ ಹೋಗಿ ನಾ ಹೇಳೋದಿಲ್ಲ. ಇನ್ನೊಬ್ಬರು ಆರ ಆಶಿಫ್ ಅಂತೇಳಿ ಅವ್ರು ಹೇಳಿದ್ರು, ಏ ನಾ ಕೇಳಪ್ಪ ನಾ ಹೇಳಲ್ಲ ಅಂದ್ರು. ಇನ್ನೊಬ್ಬರು ಮೈನಾಳ ನಮ್ಮ ಬೇರೆ ಊರು ಮೈನಾಳದವ್ರ ಅಮೃತ್ ಸೌಕರ್ ಅಂತೇಳಿ ಅವ್ರಿಗೆ ಹೇಳಂತ, ಏ ನಾ ಕೇಳಪ್ಪ ಸಾಕ್ಷಿ ನಿಮ್ಮ ಯಾಕೆ ಇದು ನಾ ಏನು ಹೇಳ್ಕೊಳಪ್ಪ ಅಂತಿದ್ರು ಅವರು. ಪತ್ರಿಕಾ ಭವನ ಎದುರುಗಡೆ ಇದಾರೆ, ಪತ್ರಿಕಾ ಭವನದಲ್ಲಿ ಎಲ್ಲರೂ ಹೊರಗೆ ಬಂದಾರ. ಮತ್ತು ತಲಾಟಿ ಅವರು ಸರ್ ಅಲ್ಲಿ ಆಫೀಸ್ನಾಗ ಎಷ್ಟು ಮಂದಿ ತಲಾಟಿ ಸರ್ ಎಷ್ಟು ಮಂದಿ ಹೊರಗೆ ಬಂದಾರ. ಮತ್ತು ಆರ್ I sir ಅಲ್ಲಿ ಆಫೀಸ್ನಾಗ ಎಲ್ಲರೂ ಹೊರಗೆ ಬಂದಾರ. ನೂರಾರು ಜನ ಎದುರುಗಡೆನೆ ಬಹಿರಂಗವಾಗಿ ನಿನ್ನನ್ನು ಬೆತ್ತಲೆ ಮಾಡಿ ಹೊಡಿತೀನಿ, ನಿನಗೆ ಖಲಾಸ್ ಮಾಡ್ತೀನಿ, ನೀನು ಮನಸ್ಸು ಮಾಡಿದ್ರೆ ಬೇಕಾದ ಬೇಕಾದೇ ಮಾಡ್ತೀನಿ ಅಂದರೆ ಅಂದ್ರೆ ನಾ ಅವರು ತಲಾಟಿ ಸರ್ ಆಫೀಸ್ಗೆ ಹೋದ್ರು, ನಾನು ಆಫೀಸ್ಗೆ ಹೋದೆ. ಸರ್ ನೋಡಿ ಹಂಗೆ ಮಾಡಬೇಡಿ ಸರ್, ಮಗನೇ ತಲಾಟಿಗೆ ಅಲ್ಲಿ ನೀ ಕಬ್ಜಾ ನೀ ಡಿ ಸಿ ಕೊಡ್ತಿ, ತಹಸೀಲ್ದಾರ್ ಕೊಡ್ತಿ, ಆ, ಪ್ರಧಾನಮಂತ್ರಿ ಬಳಿ, ಮೋದಿ ಬಳಿ ಹೋಗ್ತಿ, ಸಿದ್ದರಾಮಯ್ಯ ಹೋಗ್ತಿ, ಹೋಗು, ನನಗೆ ಯಾರೇನು ಮಾಡೋಕ್ಕಾಗಲ್ಲ, ನನ್ನ ಕೆಲಸನೇ ಇದೆ. ನಾ ಅಂದ್ರೆ ತಿಳಿದೆ ಅವ್ರು ಕಂಪ್ಲೇಂಟ್ ಕೊಡು ಅಂತೇಳಿ ನನ್ನ ಅಲ್ಮಾರಿ ತೆಗೆಸಿ ನನಗೆ ಪೇಪರ್ ಕೊಡು ಬಂದ್ರಿ. ಸರ್, ನಾ ಹೋದ್ರೆ ನಿಮ್ಮಲ್ಲಿ ನಾ ಪೇಪರ್ ಹಾಕ್ತೀನಿ ಸರ್, ನಾವು ನಾನು ಕಂಪ್ಲೇಂಟ್ ಮಾಡ್ತೀನಿ ಹೋಗಂದ್ರಿ. ಅಲ್ಲಿ ತಹಸೀಲ್ ಆಫೀಸ್ ಹೋದ ನಂತರ ಅಲ್ಲಿ ಪಾಣಿ ತೊಗೊಂಡ್ಕೊಂಡಿದ್ದೀನಿ ರೀ. ಅಲ್ಲಿ ನನಗೆ ರೌಡಿಗಳು ಬಂದು ನನ್ನ ಫೋಟೋ ತೊಗೊಂಡ್ರಿ, ವಿಡಿಯೋ ಮಾಡ್ಕೊಂಡ್ರಿ, ವಿಡಿಯೋ ವಿಡಿಯೋ ಮಾಡ್ಕೊಂಡ್ರಿ ಅವರು. ನಾ ಎಲ್ಲಿ ಏನು ಕಬ್ಜ ಪ್ರಕಾರ ಮಾಡಿ ಅಂತೇಳಿ ಅವರು ತಲಾಟೆ ಸರ್ ಇದು ಇವ್ರ ಮೇಲೆ ತಲಾಟೆಗಳ ಮೇಲೆ ಆ, ಕ್ರಮ ತೆಗೆದುಕೊಳ್ಳಿ, ನಮ್ಮ ಊರಿಗೆ ಬೇಡ ಇಂಥ ಅಂತ ಅಧಿಕಾರಿ. ಆ, ತಹಸೀಲ್ದಾರ್ ಸರ್ ಕೊಟ್ರಿ, ಕಂದಾಯ ಇಲಾಖೆ ಸಂಬಂಧಪಟ್ಟ ಎಲ್ಲರೂ ಕೊಟ್ರಿ, ಡಿ ಸಿ ಸಾಹೇಬ್ ಕೊಟ್ರಿ, ತ- ತಲಾಟೆ ಸಾಹೇಬ್ ಇದು ಎಂತ ತಹಸೀಲ್ದಾರ್ ಸರ್ ಕೊಟ್ರಿ, ಎಲ್ಲರೂ ಕೊಟ್ರಿ. ಯಾರು ಏನು ಮಾಡಿಲ್ಲ ರೀ. ಎರಡು ಎರಡು ಮೂರು ವರ್ಷ ಐತ್ರಿ ಸರ್ ಇದು ಮಾಡಿದ್ವಿ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಭಾಳ ಭಾಳ ಇದು ಆಗ್ಯದ. ಇಂಥ ಅಧಿಕಾರಿಗಳು ನಮ್ಮ ಊರಿಗೆ ಬೇಡ ಸರ್. ಇಂಥ ಅಧಿಕಾರಿ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಬೇಕೆಂದು, ವರ್ಗಾವಣೆ ಮಾಡಬೇಕೆಂದು ತಮ್ಮಲ್ಲಿ ಮಾಧ್ಯಮದಲ್ಲಿ ಕಳ ಕಳಕಳಿ ವಿನಂತಿ. ಆ,